ಕನ್ನಡಿಗ Karun nair ಮತ್ತೆ ಕಂಬ್ಯಾಕ್ ಮಾಡಿದ್ದಾರೆ, ಅದು ಕೂಡ ವರ್ಷ ವರ್ಷಗಳ ನಂತರ. ಕಂಬ್ಯಾಕ್ ಹೇಗಿತ್ತು ಅಂದ್ರೆ ಭರ್ಜರಿಯಾಗಿ ಕಂಬ್ಯಾಕ್, ಅದು ಕೂಡ ಫಿಫ್ಟಿ ಏನು ಅಲ್ಲ, ಟೂ ಸೆವೆಂಟಿ ಫೈವ್ ಸ್ಟ್ರೈಕ್ ರೇಟಲ್ಲಿ ಎಂಬತ್ತೊಂಬತ್ತು ರನ್ನನ್ನು ಮೂವತ್ತೊಂಬತ್ತು ಬಾಲ್ಗಳಿಗೆ ಬಾರಿಸಿ DC ಪರ ಕಂಬ್ಯಾಕ್ ಮಾಡಿದ್ದಾರೆ. ಡಿ ಸಿಗೆ ಕನ್ನಡಿಗರೇ ಲಕ್ ಅನ್ಸುತ್ತೆ. ಕಳೆದ ಮ್ಯಾಚಲ್ಲಿ K L Rahul R C B ವಿರುದ್ಧ ಗೆಲ್ಸ್ಕೊಟ್ಟಿದ್ರು ಡಿ ಸಿಗೆ. ಇವತ್ತು ಇನ್ನೇನು ಜಸ್ಟ್ ಗೆಲ್ಲುವಂತ ಪಂದ್ಯದಲ್ಲಿ ಕೈ ಚೆಲ್ಲಿದ್ರು DC. ಆದ್ರೆ Karun nair ಇನ್ನಿಂಗ್ಸ್ ಮಾತ್ರ ಅದ್ಭುತವಾಗಿತ್ತು. ಇದು ಕಂಬ್ಯಾಕ್ ಇನ್ನಿಂಗ್ಸ್ ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ, Karun nair ಟೆಸ್ಟ್ cricket ನಲ್ಲಿ ಇಂಡಿಯಾ ಪರವಾಗಿ ಬಹಳಷ್ಟು ಗೇಮ್ಸ್ ಅನ್ನ ಆಡಿದ್ರು. ಇಂಡಿಯಾಗೆ ಮತ್ತೆ ಕಂಬ್ಯಾಕ್ ಮಾಡಬೇಕು ಅಂತ ಕಳೆದ ಸೀಸನ್ ಅಲ್ಲಿ, ಅದು ಇರಾನಿ ಟ್ರೋಫಿ, ಮುಷ್ತಾಕ್ ಅಲಿ ಟ್ರೋಫಿ ಇರ್ಬೋದು, ಇಲ್ಲ ರಣಜಿ ಟ್ರೋಫಿ ಇರ್ಬೋದು, ಪ್ರತಿ ದೇಸಿ ಟೂರ್ನಿಯಲ್ಲಿ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಮಾಡಿ ಚರ್ಚೆಯನ್ನ ಹುಟ್ಟು ಹಾಕಿದ್ರು. ಟೀಮ್ ಇಂಡಿಯಾಗೆ ಅವ್ರನ್ನ ಕರ್ಕೋಬೇಕಲ್ವಾ, ಒಳ್ಳೆಯ ಏನು ಡೊಮೆಸ್ಟಿಕ್ ಟೂರ್ನಮೆಂಟ್ಗಳಲ್ಲಿ ಒಳ್ಳೆಯ ಪರ್ಫಾರ್ಮೆನ್ಸ್ ಇದೆ, ಅವರು ಬರಬೇಕಲ್ವಾ ಅಂತ. ಆದರೆ I P L ಅಲ್ಲಿ DC ಅವರನ್ನ ಖರೀದಿ ಮಾಡಿತ್ತು. ಇವರು ಈ ಹಿಂದೆ ಟ್ವೀಟ್ ಮಾಡಿದ್ರು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಟ್ವೀಟ್ ಮಾಡಿದ್ರು, "Dear cricket, give me one more chance" ಅಂತ. ಈ ಟ್ವೀಟ್ ಇವತ್ತು ವೈರಲ್ ಆಗಿದೆ. ಯಾಕಂದ್ರೆ ಆ ಅವಕಾಶ ಮೂರು ವರ್ಷಗಳ ನಂತರ ಬಂದಿದೆ. ಅದನ್ನ ಅದ್ಭುತವಾಗಿ ರಿಸೀವ್ ಮಾಡ್ಕೊಂಡಿದ್ದಾರೆ Karun nair. ಅದು ಕೂಡ ಮುಂಬೈನ ಜಸ್ಪ್ರೀತ್ ಬುಮ್ರಾ ಅಂತ ವರ್ಲ್ಡ್ ಕ್ಲಾಸ್ ಬೌಲರ್ಗೆ ಯಾವ ಥರ ಬ್ಯಾಟ್ ಮಾಡಿದ್ರು ಅಂದರೆ, ಐದನೇ ಓವರ್ನಲ್ಲಿ ಜಸ್ಪ್ರೀತ್ ಬುಮ್ರಾ ಆರನೇ ಓವರಲ್ಲಿ ಎರಡು ಸಿಕ್ಸ್ ಒಂದು ಫೋರ್ ಹೊಡೆದು ತನ್ನ ಬ್ಯಾಟಿಂಗ್ ಏನು ಅಂತ ತೋರಿಸ್ಕೊಡ್ತಾರೆ. ಡಿ ಸಿಗೆ ಒಂದು ಅದ್ಭುತವಾದ ಆರಂಭವನ್ನು ಒದಗಿಸಿ ಕೊಡ್ತಾರೆ. ಅಲ್ಲಿಂದ DC ಸ್ವಲ್ಪ ಡೌನ್ಫಾಲ್ ಆಗ್ತಾ ಹೋಗುತ್ತೆ. Karun nair ಅವರ ವಿಕೆಟ್ ಹೋದ ನಂತರ ಅಭಿಷೇಕ್ ಪುರಲ್, Karun nair ಅದ್ಭುತವಾಗಿ ಏನು ಆ ಇನ್ನಿಂಗ್ಸನ್ನು ಕಟ್ತಾರೆ. ಅದಾದಮೇಲೆ ಬಂದ ಕೆ ಎಲ್ ರಾಹುಲ್ ಕೂಡ ಹದಿನೈದು ರನ್ಗೆ ಇನ್ನಿಂಗ್ಸನ್ನು ಅವರು ಔಟ್ ಆಗಿ ಹೋದರೆ, ಅದಾದ ನಂತರ ಡೆಲ್ಲಿ ಫುಲ್ ವಿಕೆಟ್ಗಳನ್ನು ಕಳ್ಕೊಳ್ತಾ ಹೋಗುತ್ತೆ. ಹಾಗಾಗಿ ಮುಂಬೈಗೆ ಗೆಲುವು ಸಿಗುತ್ತೆ. ಆದರೆ Karun nair ಆಟವನ್ನು ಮಾತ್ರ cricket ಜಗತ್ತು ಮತ್ತೊಮ್ಮೆ ಇದು ಬೆಸ್ಟ್ ಕಮ್ಬ್ಯಾಕ್ ಅಂತ ಹೇಳ್ತಾ ಇದೆ. ಅಷ್ಟರ ಮಟ್ಟಿಗೆ Karun nair ಎಲ್ಲ ಬೌಲರ್ಗಳನ್ನು ಚೆಂಡಾಡಿ ಗ್ರೌಂಡ್ನ ಮೂಲೆ ಮೂಲೆಗೂ ಕೂಡ ಅವ್ರನ್ನ ಕಳಿಸಿ ತನ್ನ ಬ್ಯಾಟಿಂಗ್ ಏನು ಅಂತ ತೋರಿಸ್ಕೊಟ್ಟಿದ್ದಾರೆ. ಮತ್ತೊಬ್ಬ ಕನ್ನಡಿಗ ಡೆಲ್ಲಿ ತಂಡದಲ್ಲಿ ಮಿಂಚ್ತಾ ಇದ್ದಾರೆ.